ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಿರೇಮಠ ಸಂಸ್ಥಾನ ಭಾಲ್ಕಿ. ಕಾಯಕಯೋಗಿ, ನೂತನ ಅನುಭವ ಮಂಟಪದ ಶಿಲ್ಪಿ, ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರು ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಒಂದು ನೂರ ಮೂವತ್ತೈದನೆಯ ಜಯಂತ್ಯೋತ್ಸವ ಆಮಂತ್ರಣ ಪತ್ರಿಕೆ. ರವಿವಾರ ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕು. ಸ್ಥಳ ಚನ್ನಬಸವಾಶ್ರಮ ಭಾಲ್ಕಿ, ಐವತ್ತೆಂಟು ಐವತ್ತ್ಮೂರು ಇಪ್ಪತ್ತೆಂಟು, ಜಿಲ್ಲಾ ಬೀದರ್. ದಿವ್ಯ ಸನ್ನಿಧಾನ ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ, ಬಸವ ಕಲ್ಯಾಣ. ಪರಮ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು, ಹಿರೇಮಠ ಸಂಸ್ಥಾನ ಭಾಲ್ಕಿ. ಸಕಲರಿಗೂ ಹಾರ್ದಿಕ ಸುಸ್ವಾಗತ ಬಯಸುವರು ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಯಂತ್ಯೋತ್ಸವ ಸಮಿತಿ. ಶರಣು ಬನ್ನಿ. ದಯವಿಟ್ಟು ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ, ಶರಣು ಬನ್ನಿ. ಇದೇ ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕು. ಬಿಡುಗಡೆಗೊಳ್ಳಲಿರುವ ಗ್ರಂಥಗಳು: ಕಲ್ಯಾಣದ ಉಳಿವು, ಲೇಖಕರು ಕೋರ್ಗಲ್ ವಿರೂಪಾಕ್ಷಪ್ಪ. ಚಿನ್ನದ ನಾಡಿನ ಶರಣರು, ಲೇಖಕರು ಡಾಕ್ಟರ್ ನಾಗರಾಜ್ ಹೀರಾ. ಮಹಾತ್ಮ ಬಸವೇಶ್ವರ್ ಕೆ ವಚನ್, ಹಿಂದಿ ಅನುವಾದಕರು ಪ್ರೊಫೆಸರ್ ಬಾಲಚಂದ್ರ ಜೈಶೆಟ್ಟಿ. ಗುರು ಚನ್ನಬಸವ, ಲೇಖಕರು ಶೋಭಾ ಶ್ರೀಮಂತ ಬಶೆಟ್ಟಿ. ಕಾಯಕ ಯೋಗಿಗಳು, ಲೇಖಕರು ಸಂಗಮೇಶ್ ಎನ್ ಜವಾದಿ. ಜ್ಞಾನ ವಿಜ್ಞಾನ ಮೇಳ ಶುಕ್ರವಾರ, ಶನಿವಾರ ಮತ್ತು ರವಿವಾರ ದಿನಾಂಕ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು. ಸ್ಥಳ ಶ್ರೀ ಚನ್ನಬಸವಾಶ್ರಮ ಭಾಲ್ಕಿ. ಹಿರೇಮಠ ಸಂಸ್ಥಾನ ವಿದ್ಯಾಪೀಠ ಟ್ರಸ್ಟ್ ಅಡಿಯಲ್ಲಿ ನಡೆಯುವ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ. ಬಿಡುಗಡೆಗೊಳ್ಳಲಿರುವ ಗ್ರಂಥಗಳು: ಕಲ್ಯಾಣದ ಉಳಿವು, ಲೇಖಕರು ಕೋರ್ಗಲ್ ವಿರೂಪಾಕ್ಷಪ್ಪ. ಚಿನ್ನದ ನಾಡಿನ ಶರಣರು, ಲೇಖಕರು ಡಾಕ್ಟರ್ ನಾಗರಾಜ್. ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕು. ಸಮಯ ಬೆಳಗ್ಗೆ ಹನ್ನೊಂದು ಗಂಟೆಗೆ. ಉದ್ಘಾಟನಾ ಸಮಾರಂಭ. ದಿವ್ಯ ಸನ್ನಿಧಾನ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ, ಬಸವ ಕಲ್ಯಾಣ. ಉದ್ಘಾಟನೆ ಸನ್ಮಾನ್ಯ ಶ್ರೀ ನ್ಯಾಯಮೂರ್ತಿ ಕೆ ಎನ್ ಫಣೀಂದ್ರ, ಮಾನ್ಯ ಉಪಲೋಕಾಯುಕ್ತರು, ಕರ್ನಾಟಕ ಲೋಕಾಯುಕ್ತ, ಬೆಂಗಳೂರು. ಶರಣೆ ಅಧ್ಯಕ್ಷತೆ ಶರಣೆ ಶಿಲ್ಪಾ ಶರ್ಮಾ, ಮಾನ್ಯ ಜಿಲ್ಲಾಧಿಕಾರಿಗಳು, ಬೀದರ್. ಮುಖ್ಯ ಅತಿಥಿಗಳು ಸನ್ಮಾನ್ಯ ಶ್ರೀ ನ್ಯಾಯಾಧೀಶ ಪ್ರಕಾಶ್ ಬನ್ಸೋಡೆ, ಗೌರವಾನ್ವಿತ ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಬೀದರ್. ಶರಣ ಡಾಕ್ಟರ್ ಗಿರೀಶ್ ಬದೋಲೆ, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್, ಬೀದರ್. ಅನುಭಾವ ಶರಣ ಡಾಕ್ಟರ್ ಸಿದ್ದು ಯಾಪಲಪರ್ವಿ, ಸಾಹಿತಿಗಳು, ಗದಗ. ವಿಶೇಷ ಸನ್ಮಾನ ಶರಣ ಡಾಕ್ಟರ್ ರಾಮನಗೌಡ ನಾಡಗೌಡ, ಉಪನಿರ್ದೇಶಕರು, ಏಕೀಕರಣ ಚೆಕ್ಔಟ್ ಪ್ರವೇಶ, ಬೆಂಗಳೂರು. ಶರಣ ಡಾಕ್ಟರ್ ಪ್ರಶಾಂತ್ ಹಳ್ಳೆ, ನರಶಸ್ತ್ರ ಚಿಕಿತ್ಸಾ ತಜ್ಞರು, ಬೆಂಗಳೂರು. ಶರಣ ಡಾಕ್ಟರ್ ವಿವೇಕ್ ನಿಂಬೂರೆ, ಲ್ಯಾಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸಕರು, ಬೀದರ್. ಶರಣ doctor V V Nagaraj, I N T, Bidar. Shrimati doctor Shailaja doctor Anil Kumar Talawade, ಖ್ಯಾತ ಸ್ತ್ರೀರೋಗ ತಜ್ಞರು, ತಳವಾಡೆ ಆಸ್ಪತ್ರೆ, ಭಾಲ್ಕಿ. ಶರಣ ಜಿ ಬಿ ವಿನಯಕುಮಾರ್, ಸಂಸ್ಥಾಪಕ ನಿರ್ದೇಶಕರು, ಇನ್ಸ್ಟೆಕ್ಟ್ ಐಎಎಸ್, ದಾವಣಗೆರೆ. ಶರಣ ಪ್ರಕಾಶ್ ಎಸ್ ಅಂಗಡಿ ಕನ್ನಳ್ಳಿ, ಅಧ್ಯಕ್ಷರು, ಸಗರನಾಡು ಸೇವಾ ಪ್ರತಿಷ್ಠಾನ, ಸುರಪುರ. ಗೌರವ ಉಪಸ್ಥಿತಿ ಶರಣ ರಾಜಶೇಖರ್ ಅಷ್ಟೂರೆ, ಹಿರಿಯ ನ್ಯಾಯವಾದಿಗಳು, ಭಾಲ್ಕಿ. ಶರಣ ಸಂಜೀವಕುಮಾರ್ ಪಂಡ್ರಗೆರೆ, ಅಧ್ಯಕ್ಷರು, ರೋಟರಿ ಕ್ಲಬ್, ಭಾಲ್ಕಿ. ಬಸವ ಗುರುಪೂಜೆ ಶರಣೆ ನೀಲಮ್ಮ ವಿ ಕೆ ಪಾಟೀಲ್, ಬೀದರ್. ಸ್ವಾಗತ ಶರಣ ಶಶಿಧರ್ ಕೋಸಂಬೆ, ಸದಸ್ಯರು, ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ, ಬೆಂಗಳೂರು. ನಿರೂಪಣೆ ಶರಣ ಮದನ್ ಗಾಂವ್ಕರ್, ಶ್ರೀ ಚನ್ನಬಸವೇಶ್ವರ ಗುರುಕುಲ, ಕರಡ್ಯಾಳ್. ಶರಣು ಸಮರ್ಪಣೆ ಶರಣ ಸಿದ್ದರಾಮೇಶ್ವರ ಪಾಟೀಲ್, ಅಧ್ಯಕ್ಷರು, ತಾಲೂಕಾ ವಕೀಲರ ಸಂಘ, ಭಾಲ್ಕಿ. ವಚನ ಸಂಗೀತ ಶರಣ ಲೋಕನಾಥ್ ಚಾಂಗ್ಲೇರ ಹಳ್ಳಿಖೇಡ್ ಹಾಗೂ ಶರಣ ಹವಗಿ ಶರಣರು, ಸಂತಪೂರು. ವಚನ ನೃತ್ಯ ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯ, ಬೀದರ್. ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಸಮಯ ಮಧ್ಯಾಹ್ನ ಮೂರು ಗಂಟೆಗೆ ಪ್ರಶಸ್ತಿ ಪ್ರದಾನ ಮತ್ತು ಗ್ರಂಥ ಲೋಕಾರ್ಪಣೆ. ದಿವ್ಯ ಸನ್ನಿಧಾನ ಪೂಜ್ಯ ಶ್ರೀ ಮ ನಿ ಪ್ರ ಪ್ರಭು ಮಹಾಸ್ವಾಮಿಗಳು, ಪ್ರಭುದೇವರ ಸಂಸ್ಥಾನ ವಿರಕ್ತಮಠ, ಸಂಡೂರು. ದಿವ್ಯ ಸಮ್ಮುಖ ಪೂಜ್ಯ ಶ್ರೀ ಜ್ಞಾನಪ್ರಕಾಶ ಮಹಾಸ್ವಾಮಿಗಳು, ಉರಿಲಿಂಗ ಪೆದ್ದೀಶ್ವರ ಮಹಾಸಂಸ್ಥಾನ ಮಠ, ಕೋಡ್ಲಾ, ಮೈಸೂರು. ಗ್ರಂಥ ಲೋಕಾರ್ಪಣೆ ಶರಣ ರಮೇಶ್ ಜಿಗಜಿಣಗಿ, ಲೋಕಸಭಾ ಸದಸ್ಯರು, ವಿಜಯಪುರ. ಅಧ್ಯಕ್ಷತೆ ಶರಣ ಈಶ್ವರ್ ಖಂಡ್ರೆ, ಮಾನ್ಯ ಅರಣ್ಯ, ಪರಿಸರ ಮತ್ತು ಜೀವಿಶಾಸ್ತ್ರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ. ಪ್ರಶಸ್ತಿ ಪ್ರದಾನ ಶರಣ ರಾಧಾಕೃಷ್ಣ ದೊಡ್ಮನಿ, ಲೋಕಸಭಾ ಸದಸ್ಯರು, ಕಲಬುರಗಿ. ಬಸವ ಗುರುಪೂಜೆ ಶರಣ ಸಾಗರ್ ಖಂಡ್ರೆ, ಲೋಕಸಭಾ ಸದಸ್ಯರು, ಬೀದರ್. ಪ್ರಶಸ್ತಿ ಪುರಸ್ಕೃತರು ಶರಣೆ ಡಾಕ್ಟರ್ ಗುರಮ್ಮ ಸಿದ್ದಾರೆಡ್ಡಿ, ಜಿಲ್ಲಾ ಮುಖ್ಯ ಆಯುಕ್ತರು, ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆ, ಬೀದರ್. ಮುಖ್ಯ ಅತಿಥಿಗಳು ಶರಣ ಪ್ರಕಾಶ್ ಖಂಡ್ರೆ, ಮಾಜಿ ಶಾಸಕರು, ಅಧ್ಯಕ್ಷರು, Bhalkeshwar sugar limited, Bhalki. D K Siddaram, ಅಧ್ಯಕ್ಷರು, ನಾರಂಜಾ ಸಕ್ಕರೆ ಕಾರ್ಖಾನೆ, ಜನವಾಡ. ಶರಣ ಬಾಬು ವಾಲಿ, ರಾಜ್ಯಾಧ್ಯಕ್ಷರು, ಭಾರತೀಯ ಬಸವ ಬಳಗ, ಬೀದರ್. ಶರಣೆ ಶಕುಂತಲಾ ಬೆಲ್ದಾಳೆ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮಹಿಳಾ ಸಹಕಾರ ಮಹಾಮಂಡಳಿ, ಬೆಂಗಳೂರು. ವಿಶೇಷ ಸನ್ಮಾನ ಶರಣ ಬಸವಲಿಂಗಪ್ಪ ಶಿವಶರಣ ಖೇಡ್ಗಿ, ಅಧ್ಯಕ್ಷರು, ಅಕ್ಕಲಕೋಟ್ ಶಿಕ್ಷಣ ಸಂಸ್ಥೆ, ಅಕ್ಕಲಕೋಟ್. ಶರಣ ನಂದಕುಮಾರ್ ದಾಶಟ್ವಾರ್, ಚಿನ್ನದ ವ್ಯಾಪಾರಿಗಳು, ದೇಗ್ಲೂರ್. ಶರಣ ಮಲ್ಲಿಕಾರ್ಜುನ್ ರಗಟೆ, ದೇಗ್ಲೂರ್. ಶರಣ ಅಶೋಕ್ ಜುಬ್ರೆ ದೇಗ್ಲೂರ್. ವಿಶೇಷ ಆಹ್ವಾನಿತರು ಶರಣ ಡಾಕ್ಟರ್ ಶಶಿಧರ್ ತೋಡ್ಕರ್, ಪ್ರಾಚಾರ್ಯರು, doctor Hiremallur Eshwaran P U college, Dharwad. Sharana doctor K Ravindranath, ವಿಶ್ರಾಂತ ಪ್ರಾಧ್ಯಾಪಕರು, ಕನ್ನಡ ವಿಶ್ವವಿದ್ಯಾಲಯ ಹಂಪಿ. ಶರಣೆ ಪುಷ್ಪಾ ಬಾಲಚಂದ್ರ ಜೈಶೆಟ್ಟಿ ಕಲಬುರ್ಗಿ. ಶರಣ ರವಿಶಂಕರ್ ಕೋರ್ಗಲ್ ಬೆಂಗಳೂರು. ನಿರೂಪಣೆ ಶರಣ ನವಲಿಂಗ್ ಪಾಟೀಲ್, ಆಕಾಶವಾಣಿ ಕಲಾವಿದರು, ಮನ್ನಾಯಖಿಳ್ಳಿ. ಶರಣು ಸಮರ್ಪಣೆ ಶರಣ ಜಗನ್ನಾಥ್ ಚಿಟ್ಮೇಶ್ ಶಾಪೂರ್, ಭಾಲ್ಕಿ ಹಿರೇಮಠ ಹಳೆ ವಿದ್ಯಾರ್ಥಿಗಳು. ವಚನ ನೃತ್ಯ ಶ್ರೀ ಚನ್ನಬಸವೇಶ್ವರ ಗುರುಕುಲ ವಿಜ್ಞಾನ ಮಹಾವಿದ್ಯಾಲಯ ಕರಡ್ಯಾಳ್. ಈ ಎಲ್ಲ ಕಾರ್ಯಕ್ರಮಗಳು ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಒಂದುನೂರ ಮೂವತ್ತೈದನೆಯ ಜಯಂತ್ಯೋತ್ಸವ ನಿಮಿತ್ತ ನಡೆಯುವ ಕಾರ್ಯಕ್ರಮದ ಅತಿಥಿ ಗಣ್ಯರ ಪಟ್ಟಿ. ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಸಮಯ ಸಾಯಂಕಾಲ ನಾಲ್ಕು ಗಂಟೆಗೆ ಸಮಾರೋಪ ಸಮಾರಂಭ. ದಿವ್ಯ ಸಮ್ಮುಖ ಪೂಜ್ಯ ಶ್ರೀ ದಾರುಕಲಿಂಗ ಶಿವಾಚಾರ್ಯರು, ಶ್ರೀ ಶಿವಲಿಂಗೇಶ್ವರ ಸಂಸ್ಥಾನ ಮಠ ಹೆಡ್ಗಾಪುರ್. ಪೂಜ್ಯ ಶ್ರೀ ಮನಿಪ್ರ ಶಂಭುಲಿಂಗೇಶ್ವರ ಮಹಾಸ್ವಾಮಿಗಳು, ಶಂಭುಲಿಂಗೇಶ್ವರ ವಿರಕ್ತಮಠ ಕೋಡ್ಲ. ಪೂಜ್ಯ ಶ್ರೀ ಮಹಾದೇವಮ್ಮ ತಾಯಿ ಶಂಭುಲಿಂಗೇಶ್ವರ ಮಠ ಕೋಡ್ಲ. ಪೂಜ್ಯ ಶ್ರೀ ಅಭಿನವ ರುದ್ರಮುನಿ ಪಟ್ಟದೇವರು, ಶ್ರೀ ಗುರು ರುದ್ರಮುನೀಶ್ವರ ಸಂಸ್ಥಾನ ಮಠ ಚಾಂಬೋಳ್. ಪೂಜ್ಯ ಶ್ರೀ ಶಿವಾನಂದ ಸ್ವಾಮಿಗಳು, ಸಂಚಾಲಕರು, ಅನುಭವ ಮಂಟಪ ಬಸವಕಲ್ಯಾಣ. ಪೂಜ್ಯ ಶ್ರೀ ಮಹಾಲಿಂಗ ಸ್ವಾಮಿಗಳು, ಹಿರೇಮಠ ಸಂಸ್ಥಾನ ಭಾಲ್ಕಿ. ಪೂಜ್ಯ ಶ್ರೀ ಬಸವಲಿಂಗ ಸ್ವಾಮಿಗಳು, ಹಿರೇಮಠ ಸಂಸ್ಥಾನ ಭಾಲ್ಕಿ. ಪೂಜ್ಯ ಶ್ರೀ ಪ್ರಭುಲಿಂಗ ಸ್ವಾಮಿಗಳು, ಹಿರೇಮಠ ಸಂಸ್ಥಾನ ಭಾಲ್ಕಿ. ಪೂಜ್ಯ ಶ್ರೀ ಶಿವಬಸವ ಸ್ವಾಮಿಗಳು, ಹಿರೇಮಠ ಸಂಸ್ಥಾನ ಭಾಲ್ಕಿ. ಪೂಜ್ಯ ಶ್ರೀ ಶಂಕರಲಿಂಗ ಸ್ವಾಮಿಗಳು, ಬಸವ ಮುಕ್ತಿನಾಥ ಮಠ ಧುಮ್ಮನ್ಸೂರು. ಅಧ್ಯಕ್ಷತೆ ಶರಣ ಗುರುನಾಥ್ ಗಡ್ಡೆ, ತಾಲೂಕಾ ಅಧ್ಯಕ್ಷರು, ಶರಣ ಸಾಹಿತ್ಯ ಪರಿಷತ್ ಬಸವಕಲ್ಯಾಣ. ಅನುಭಾವ ಶರಣ ಡಾಕ್ಟರ್ ಜಿ ವಿ ಮಂಜುನಾಥ್, ಉಪನ್ಯಾಸಕರು, ಸಿರಿಗೆರೆ ಸಿಂಗಟಗೆರೆ ಚಿಕ್ಕಮಗಳೂರು. ಬಸವ ಗುರುಪೂಜೆ ಶರಣ ಚನ್ನಬಸವಣ್ಣ ಬಳತೆ, ಯುವ ಮುಖಂಡರು. ಮುಖ್ಯ ಅತಿಥಿಗಳು ಶರಣ ಜಯರಾಜ್ ಖಂಡ್ರೆ, ಅಧ್ಯಕ್ಷರು, ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪತ್ತಿನ ಸಹಕಾರ ಸಂಘ ಬೀದರ್. ಶರಣ ಬಸವರಾಜ್ ಧನ್ನೂರ್, ಜಿಲ್ಲಾಧ್ಯಕ್ಷರು, ಜಾಗತಿಕ ಲಿಂಗಾಯತ ಮಹಾಸಭಾ ಬೀದರ್. ಶರಣ ಚಂದ್ರಶೇಖರ್ ಹೆಬ್ಬಾಳೆ, ಉದ್ಯಮಿಗಳು ಬೀದರ್. ಶರಣ ಸಿದ್ದರಾಮಪ್ಪ ಅಣದುರೆ, ಜಿಲ್ಲಾಧ್ಯಕ್ಷರು, ರೈತ ಸಂಘ ಬೀದರ್. ಶರಣ ಮಹಾದೇವಪ್ಪ ಇಜಾರೆ ಬಸವಕಲ್ಯಾಣ್. ಶರಣ ವಿಜಯಕುಮಾರ್ ಪಾಟೀಲ್, ಜಿಲ್ಲಾಧ್ಯಕ್ಷರು, ಅನುದಾನಿತ ಪದವಿ ಪೂರ್ವ ಕಾಲೇಜು ನೌಕರರ ಸಂಘ ಬೀದರ್. ಶರಣ ಚಂದ್ರಶೇಖರ್ ಬನ್ನಾಳೆ, ತಾಲೂಕಾ ಅಧ್ಯಕ್ಷರು, ಸರ್ಕಾರಿ ನೌಕರರ ಸಂಘ ಭಾಲ್ಕಿ. ಶರಣ ರಾಜ್ಕುಮಾರ್ ಪಾಟೀಲ್, ಸಹಾಯಕ ನಿರ್ದೇಶಕರು, ಖಾದಿ ಮತ್ತು ಗ್ರಾಮೀಣ ಕೈಗಾರಿಕಾ ಇಲಾಖೆ, ಜಿಲ್ಲಾ ಪಂಚಾಯತ್ ಬೀದರ್.
ಶರಣ ಪ್ರಕಾಶ್ ದೇಶಮುಖ್, ಆದರ್ಶ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಬೆಳ್ಕುಣಿ. ವಿಶೇಷ ಸನ್ಮಾನ ಶರಣೆ ಸೋನಾ ಸಿದ್ದಯ್ಯ ಸ್ವಾಮಿ ಹಿಪ್ಪಳಗಾಂವ್, ಶರಣೆ ನಂದಿನಿ ಶಿವ ಮುಕ್ತೇದಾರ್ ತೇಗಂಪುರ್, ಶರಣ ಶಿವಕುಮಾರ್ ಬಸವರಾಜ್ ರೆಶೆಟ್ಟೆ ಸಂಗುಳ್ಗಿ, ಶರಣ ಸಂತೋಷ್ ಪಾಟೀಲ್, ವಂದೇ ಮಾತರಂ ವಿದ್ಯಾಲಯ ಬೀದರ್. ನಿರೂಪಣೆ ಶರಣ ದೀಪಕ್ ಠಮ್ಕೆ ಭಾತಂಬ್ರಾ. ಶರಣು ಸಮರ್ಪಣೆ ಶರಣ ನಾಗಯ್ಯ ಸ್ವಾಮಿ, ಅಧ್ಯಕ್ಷರು, ಭಾಲ್ಕಿ ಹಿರೇಮಠ ಹಳೆ ವಿದ್ಯಾರ್ಥಿಗಳ ಸಂಘ. ವಚನ ಸಂಗೀತ ಶರಣೆ ಚಂದ್ರಕಲಾ ಹಂಗರಗೆ ಹೈದರಾಬಾದ್, ಶರಣೆ ಬೇಬಾವತಿ ಶಿವಾನಂದ ಕಳಸೆ ಡಿಗ್ಗಿ. ನಾಟಕ ಪ್ರದರ್ಶನ ಮಹಾಕ್ರಾಂತಿ ಅಭಿನಯಿಸುವರು ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯ ಬೀದರ್ ಮಕ್ಕಳಿಂದ ಸಾಯಂಕಾಲ ಆರು ಗಂಟೆಗೆ. ಈ ಎಲ್ಲ ಕಾರ್ಯಕ್ರಮಗಳು ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಒಂದು ನೂರ ಮೂವತ್ತೈದನೇ ಜಯಂತಿ ಮಹೋತ್ಸವ ನಿಮಿತ್ತ ನಡೆಯುವ ಕಾರ್ಯಕ್ರಮ. ಅತಿಥಿ ಗಣ್ಯರ ಪಟ್ಟಿ. ಬಸವ ಪ್ರಭಾತ ಫೇರಿ ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಬೆಳಗ್ಗೆ ಆರು ಗಂಟೆಗೆ ಹಿರೇಮಠ ಸಂಸ್ಥಾನದಿಂದ ಚನ್ನಬಸವಾಶ್ರಮದವರೆಗೆ. ಶಟಸ್ಥಲ ಧ್ವಜಾರೋಹಣ ಬೆಳಗ್ಗೆ ಏಳು ಗಂಟೆಗೆ ಭಾಲ್ಕಿಯ ಶ್ರೀ ಚನ್ನಬಸವಾಶ್ರಮದಲ್ಲಿ. ಧ್ವಜಾರೋಹಣ ಶರಣೆ ಶಶಿಕಲಾ ಅಶೋಕ್ ಸಿಂದನ್ಕೆರೆ, ಮಾನ್ಯ ಅಧ್ಯಕ್ಷರು, ಪುರಸಭೆ ಭಾಲ್ಕಿ. ಗೌರವ ಉಪಸ್ಥಿತಿ ಶರಣ ವಿಜಯಕುಮಾರ್ ರಾಜಭವನ್, ಉಪಾಧ್ಯಕ್ಷರು, ಪುರಸಭೆ. ಶರಣ ಶ್ರೀ ಸಂಗಮೇಶ್ ಕಾರ್ಬಾರಿ, ಮುಖ್ಯಾಧಿಕಾರಿಗಳು, ಪುರಸಭೆ ಭಾಲ್ಕಿ. ತೊಟ್ಟಿಲು ಕಾರ್ಯಕ್ರಮ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಭಾಲ್ಕಿಯ ಅಕ್ಕನ ಬಳಗದ ಶರಣೆಯರಿಂದ ಪೂಜ್ಯಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರ ತೊಟ್ಟಿಲು. ಪೂಜ್ಯಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಕಾಯಕ ಪ್ರಶಸ್ತಿ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಪ್ರಶಸ್ತಿ ಪುರಸ್ಕೃತರು ಶರಣೆ ಡಾಕ್ಟರ್ ಗುರಮ್ಮ ಸಿದ್ದರೆಡ್ಡಿ, ಜಿಲ್ಲಾ ಮುಖ್ಯ ಆಯುಕ್ತರು, ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆ, ಬೀದರ್. ಬೀದರ್ ಜಿಲ್ಲೆಯ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ, ಸಾಹಿತ್ಯಿಕ ಮುಂತಾದ ಕಾರ್ಯಗಳಲ್ಲಿ ಒಬ್ಬ ಮಹಿಳಾ ಪ್ರತಿನಿಧಿಯಾಗಿ ಕಾಣಬರುವ ಮೊದಲ ಹೆಸರು ಎಂದರೆ ಶರಣೆ ಡಾಕ್ಟರ್ ಗುರಮ್ಮ ಸಿದ್ದರೆಡ್ಡಿ ಅವರದು. ಎಡದ ಕೈಯಲ್ಲಿ ಲಿಂಗಪೂಜೆ, ಬಲದ ಕೈಯಲ್ಲಿ ಜಂಗಮ ಸೇವೆ ಎಂಬ ಶರಣರ ವಾಣಿಯಂತೆ ಪ್ರತ್ಯಕ್ಷ ಆಚರಣೆಯೇ ಇವರ ಜೀವನವಾಗಿದೆ. ಇವರದ್ದು ಸೇವಾ ಜೀವನ, ಜಂಗಮ ಜೀವನ, ಸತ್ಯ, ಶುದ್ಧ ಕಾಯಕ ಮತ್ತು ನಿರಂತರ ದಾಸೋಹ ಇವರ ಜೀವನದ ಉಸಿರಾಟವೇ ಆಗಿದೆ. ಕಲ್ಯಾಣ ಕರ್ನಾಟಕ ಭಾಗದ ಸರ್ವಾಂಗೀಣ ಅಭಿವೃದ್ಧಿಗೆ ಪೂರಕವಾಗಿರುವ ಎಲ್ಲ ಕಾರ್ಯಗಳಲ್ಲಿ ಡಾಕ್ಟರ್ ಗುರಮ್ಮ ಸಿದ್ದಾರೆಡ್ಡಿ ಅವರು ತಮ್ಮನ್ನು ತಾವು ಸಮರ್ಪಿಸಿಕೊಂಡು ದುಡಿಯುತ್ತಿದ್ದಾರೆ. ಅನೇಕ ಸಂಘ ಸಂಸ್ಥೆಗಳನ್ನು ಹುಟ್ಟುಹಾಕಿ ಆ ಮೂಲಕ ಸಾಮಾಜಿಕ ಸೇವೆಗೆ ಆದ್ಯತೆ ನೀಡಿದ್ದಾರೆ. ನೂರಾರು ಸಂಸ್ಥೆ ಸಂಘಟನೆಗಳ ಜವಾಬ್ದಾರಿ ವಹಿಸಿಕೊಂಡು ಜನಪರ ಜೀವಪರ ಕಾರ್ಯ ಮಾಡುವುದರಲ್ಲಿ ಲಿಂಗಾನಂದ ಅನುಭವಿಸುತ್ತಿದ್ದಾರೆ. ವಿಶೇಷವಾಗಿ ಮಹಿಳಾ ಸಬಲೀಕರಣ, ಶಿಕ್ಷಣ, ಗ್ರಾಮೀಣ ಪ್ರದೇಶ ಅಭಿವೃದ್ಧಿ, ನ್ಯಾಯಾಂಗದ ಸೇವೆ, ಕುಟುಂಬ ಸಂಸ್ಕೃತಿ, ಕೈಗಾರಿಕೆ, ರಾಷ್ಟ್ರೀಯ ಏಕತೆ, ಅಂಗವಿಕಲರ ಪುನರ್ವಸತಿ, ಸಾಹಿತ್ಯ, ಧರ್ಮ, ಕಲೆ, ಗ್ರಾಹಕರ ಪರಿವಾರ, ಘೋರಂ ಅಂಧತ್ವ ನಿವಾರಣೆ, ಸಹಕಾರ ಸಂಘಗಳು, ಕಾರ್ಮಿಕರ ಸೇವೆಯ ಜೊತೆಗೆ ಭಾರತದ ಸ್ಕೌಟ್ಸ್ ಮತ್ತು ಗೈಡ್ಸ್ ಮುಂತಾದ ಕ್ಷೇತ್ರಗಳಲ್ಲಿ ಇವರು ಸಲ್ಲಿಸಿರುವ ಸೇವೆ ಅನುಪಮವಾಗಿದೆ. ಇವರ ಸಮಗ್ರ ಸೇವಾ ಸಾಧನೆಯನ್ನು ಗುರುತಿಸಿ ಪ್ರಸಕ್ತ ಸಾಲಿನ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಕಾಯಕ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಪ್ರಶಸ್ತಿ ದಾಸೋಹಿಗಳು ಶರಣ ಡಿ ಕೆ ಸಿದ್ದರಾಮ್, ಅಧ್ಯಕ್ಷರು, ನಾರಂಜ ಸಕ್ಕರೆ ಕಾರ್ಖಾನೆ, ಜನವಾಡ. ಅರಲುಗೊಂಡ ಕೆರೆಗೆ ತೋರೆಂಬುದು ಹಾಯ್ದಂತಾಯಿತು, ಬರಲುಗೊಂಡ ಸಸಿಗೆ ಮಳೆ ಸುರಿದಂತಾಯಿತು ನೋಡಾ ಇಂದೆನಗೆ ಇಹದ ಸುಖ ಪರದ ಗತಿ ನಡೆದು ಬಂದಂತಾಯಿತು ನೋಡಾ ಎನಗೆ ಚನ್ನಮಲ್ಲಿಕಾರ್ಜುನಯ್ಯ ಗುರುಪಾದವ ಕಂಡು ಧನ್ಯಳಾದೆ ನೋಡಾ. ತೆರೆದ ಅಂಚೆ ಇವರಿಗೆ ಶರಣೆ ಶರಣ ಸಕಲರಿಗೂ ಹಾರ್ದಿಕ ಸುಸ್ವಾಗತ ಬಯಸುವವರು ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಯಂತ್ಯೋತ್ಸವ ಸಮಿತಿ, ಹಿರೇಮಠ ಸಂಸ್ಥಾನ, ಭಾಲ್ಕಿ. ದಯವಿಟ್ಟು ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ, ಶರಣು ಬನ್ನಿ.